ಸರ್, ನಿಮ್ಮೂರು, ನಿಮ್ಮ ಹೆಸರು ಸರ್?
ನಮ್ಮ ಹೆಸರು ಯರಿಸ್ವಾಮಿ ಅಂತ.
ಯಾವ ಊರು ಸರ್?
ಶಂಕರ ಬಂಡೆ.
ಶಂಕರ ಬಂಡೆ, ಬಳ್ಳಾರಿ ಜ
ಬಳ್ಳಾರಿ ಜಿಲ್ಲೆ, ಬಳ್ಳಾರಿ ತಾಲೂಕು, ಶಂಕರ ಬಂಡೆ.
ಸರ್, ಈ ವೆರೈಟಿ ನೋಡ್ತಾ ಇದ್ರಲ್ಲ, ನಿಮ್ಗೆ ಏನ್ ಅನಿಸ್ತಾ ಇದೆ ಸರ್?
ಈ ವೆರೈಟಿ ನೋಡಿ ನಮಗೆ ಚೆನ್ನಾಗಿದೆ ಅಂತ ಕಾಣಿಸುತ್ತೆ. ಕಾಯಿ ಕೂಡ ಸೈಜ್ ಐತೆ, ದಪ್ಪ ಐತೆ, ಕೆಳಗೆ ಡ್ಯಾಮೇಜ್ ಕಡಿಮೆ ಐತೆ.
ಹ್ಮ್ ಹ್ಮ್
ಕಾಯಿ ರೇಟು ಬೆಳೆ ಚೆನ್ನಾಗಿ ಬರ್ತಂತ ನಮಗೆ ಇದಲ್ಲ.
ಇಳುವರಿ ಏನ್ ಎಕ್ಸ್ಪೆಕ್ಟ್ ಮಾಡ್ತಾರೆ ಸರ್ ಇದನ್ನ ಒಂದ್ ಎಕರೆಗೆ?
ಒಂದು ಎಕರೆಗೆ ಹದಿನೈದರ ಮೇಲೆ ಬರ್ತಂತ ನಮ್ಗೆ ಅಂದಾಜು ಮಟ್ಟಿಗೆ ಐತಿ ಇದು. ಏನಾದ್ರು ಸ್ವಲ್ಪ ಗಿಡ ಐತೆ ಐತೆ, ಇನ್ನು ಸ್ವಲ್ಪ ಮ್ಯಾಗ ಸ್ಟೆಪ್ಸ್ ಬಂದು ಆದ್ರೆ ಎಕರೆ ಮೂವತ್ತು ಕ್ವಿಂಟಾಲ್ ತನಕ ಬರುವ ಇಳುವರಿ ಇದು.
ಎಕರೆ ಮೂವತ್ತು ಕ್ವಿಂಟಾಲ್.
ಹಾ, ಬರ್ಬೋದು. ಕಾಯಿ ಸೈಜ್ ಐತೆ, ತೂಕ ಬರ್ತದೆ ಕಾಯಿದು.
ಮುಂದೆ ನಿಮ್ಮ ಊರಲ್ಲಿ ನೆಕ್ಸ್ಟ್ ನೀವು ಮಾಡ್ತೀರಾ ಸರ್ ಇದನ್ನ?
ಹಾ, ನಾವು ಮಾಡ್ತೇವೆ, ನಾವು ಮುಂದೆ ಮಾಡ್ತೇವೆ.
ಯಾರ್ಯಾರು ರೈತರಿಗೆ
ನೀವು ಬೇರೆ ರೈತರು ಹೇಳಕ್ ಇಷ್ಟಪಡ್ತೀರಾ ಸರ್?
ಹಾ, ಎಲ್ಲರಿಗೂ ಹೇಳ್ತೇವೆ, ನಮ್ಮ ಪಕ್ಕ ಅಕ್ಕಪಕ್ಕದವ್ರು ಇದ್ದಾರೆ ಎಲ್ಲರಿಗೂ ಹೇಳ್ತೇವೆ.
ಇದು ಆಕ್ಚುಲಿ ಡೆಮೋ ಕೊಟ್ಟದ್ದು ಸರ್, ಇದು ಡೆಮೋ ಕೊಟ್ಟದ್ದು.
ಅದೇ ಅದೇ ಹಾ ಹಾ
ರೈತರಿಗೆ, ಎಲ್ಲ ರೈತರಿಗೆ ಯಾವ ಥರದ ಇದ್ರದ್ದು ಲಾಭ ಇರ್ಬೋದು ಅಂತ ನೀವು ಹೇಳ ಹೇಳ ಹೇಳಕ್ ಹೇಳಕ್ ಇಷ್ಟಪಡ್ತೀರಾ?
ಲಾಭ ಚೆನ್ನಾಗೈತೆ, ರೋಗ ಕಡಿಮೆ, ಮುದುರು ಇಲ್ಲ ಗಿಡ, ರೋಗ ಕಡಿಮೆ ಐತೆ, ಇಳುವರಿ ಜಾಸ್ತಿ ಬರ್ತಾ, ಕಾಯಿ ಡ್ಯಾಮೇಜ್ ಕಡಿಮೆ ಐತೆ,
ಇಳುವರಿ ಜಾಸ್ತಿ.
ನಾವು ಇದೇ ಇಲ್ಲ, ಇದೇ ಒಂದು ರೈತರು ಕೇಳಿದ್ವಿ.
ತೂಕ ಐತೆ. ಹಾ,
ಅವ್ರು ಕೇಳಿದ ಪ್ರಕಾರ ಅವ್ರ ಮುಕ್ಕಾಲು ಎಕರೆ ಸರ್. ಇವಾಗ ನಾವು ಇಪ್ಪತ್ತೈದು ಕ್ವಿಂಟಲ್ ಲೆಕ್ಕ ಐತೆ ಸರ್ ನಮ್ಗೆ.
ಐತೆ ಐತೆ, ಕಾಯಿ ಐತೆ, ಗಿಡದಲ್ಲಿ ಐತೆ.
ಈಗ ನಿಮ್ಮ ಭೂಮಿ ಯಾವ ಟೈಪ್ ಇದೆ? ನಿಮ್ಮ ಭೂಮಿ ತೆಗಿಬೋದು, ಎಷ್ಟು ತೆಗಿಬೋದು ಈ ವೆರೈಟಿ ಕೊಟ್ಟರೆ?
ನಮ್ಮ ಭೂಮಿ ಇದಕ್ಕಿಂತ ಚೆನ್ನಾಗಿದೆ ಭೂಮಿ. ಹಾ, ನಾವು ಈ ಈ ಈ ವೆರೈಟಿ ಮೂವತ್ತು ಮೂವತ್ತೈದು ಕ್ವಿಂಟಲ್ ತನಕ ತೆಗಿಬೋದು ನಾವು, ತೆಗಿಬೋದು ಆಲ್ರೆಡಿ.
ಮಾರ್ಕೆಟಲ್ಲಿ ರೇಟ್ ಸಿಗೋ ಇದೈತೆ,
ಹಾ, ರೇಟು ಐತೆ, ಈ ಕಾಯಿ ರೇಟ್ ಐತೆ.
ರಿಂಗ್ ಆಗುತ್ತೆ ಕಾಯಿ ಅದು.
ಇಲ್ಲ, ರಿಂಗ್ ಬರಲ್ಲ, ಇದು ಸಾಪ್ ಬರ್ತದೆ ಸ್ವಲ್ಪ ಕಾಯಿ.
ಕಾಯಿ ನೋಡಿದ್ರಲ್ಲ ಇವಾಗ ರಿಂಗ್ ನೋಡಿ.
ಇಲ್ಲ, ಸದ್ಯ ರಿಂಗ್ ಇಲ್ಲ, ಕಾಯಿ ಸಾಪ್ ಐತೆ.
ಓಕೆ,
ಇದು ವೆರೈಟಿ ಮಾರ್ಕೆಟ್ ಸ್ವಲ್ಪ ಜಾಸ್ತಿ ರೇಟ್ ಇರುತ್ತೆ. ಒಣಗಿದಂಗೆಲ್ಲ ಕಾಯಿ ಬೇಸ ಚೇಂಜಿಂಗ್ ಬರ್ತದೆ, ಕಲರ್ ಬರ್ತದೆ.
ನಮಸ್ಕಾರ.
ನಮಸ್ಕಾರ.